ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ನಮ್ಮನೆ ಸಂಕ್ರಾಂತಿ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ಫುಲ್ಲು ವಿಡಿಯೋ ಇದೆ, ಎಲ್ಲರೂ ನೋಡಿ ಆಯಿತಾ? ಮಿಸ್ ಮಾಡ್ದೇ ಕೊನೆ ತನಕ ನೋಡಿ ಫುಲ್ ವಿಡಿಯೋ. ಮಾರ್ನಿಂಗ್ ಮಾರ್ನಿಂಗ್ ಬಂದು ನನ್ನ ವೈಫು ಎಬ್ಬಿಸಿದ್ರು, ಇವತ್ತು ಹಬ್ಬ ಇದೆ, ಸಂಕ್ರಾಂತಿ ಹಬ್ಬ, ಹೋಗಿ ಬೇಗ ಎದ್ದೇಳಿ ಅಂತ. ಸೊ ಅದಕ್ಕೆ ಜಲ್ದಿ ಎದ್ದೆ ಇವತ್ತು ಒಂದು ಸ್ವಲ್ಪ. ಏನು ಬೇಕು ರಮ್ಯಾ? ಕಾಫಿನಾ? ಅಲ್ಲ, ಏನೋ ಹೋಗ್ಬೇಕು ಅಂತ ಅಂದಲ್ಲ, ಏನು?
ಹೂವು, ಬಾಳೆಹಣ್ಣು ಮತ್ತು ನಿಂಬೆಹಣ್ಣು.
ಹೂವು, ಬಾಳೆಹಣ್ಣು, ನಿಂಬೆಹಣ್ಣು ತರಬೇಕಾ? ಯಾವ ಮಾರ್ಕೆಟ್ಗೆ ಹೋಗ? ಆ ಕಡೆ ಮಾರ್ಕೆಟಾ, ಈ ಕಡೆ ಮಾರ್ಕೆಟ್?
ಅಲ್ಲೋಗು, ಹೂವು ಇಲ್ಲೆಲ್ಲ ಜಾಸ್ತಿ ಹೇಳ್ತಾರೆ. ಅಲ್ಲೇ ಹೋಗ್ಬಿಟ್ಟು ನಾಲ್ಕು ಹತ್ರ ಕೇಳ್ಬಿಟ್ಟು ತಗೊಬಾ, ಮತ್ತು ಸುಮ್ಮನೆ ಎಲ್ಲಿ ಬೇಕಲ್ಲಿ ತರಬೇಡ.
ಸರಿ, ಓಕೆ.
ನೋಡ್ಬಿಟ್ಟು ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ತಗೊಬಾ.
ಈಗ ನೋಡಿ, ನನ್ನ ವೈಫ್ ಕಾಫಿ ತಂದರು. ಕಾಫಿ ಕುಡಿದ್ಬಿಟ್ಟು ಹೂ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತೀನಿ ರೀ ಎಲ್ಲರನ್ನು. ಬನ್ನಿ, ಹೂ ಮಾರ್ಕೆಟಲ್ಲಿ ಏನು ರೈಟ್ ಇದೆ ಅಂತ ಕೇಳ್ಕೊಂಡು ಬರೋಣ ಇವತ್ತು, ಆಯಿತಾ? ಇವಾಗ ಕಾಫಿ ಕುಡಿತೀನಿ. ಒಂದು ಸ್ವಲ್ಪ ಕಾಫಿ ತಂದು ಇಟ್ಟಿದ್ದಾರೆ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೂ ಮಾರ್ಕೆಟ್ಗೆ ಹೋಗೋಣ. ಹೂವೆಷ್ಟು?
ನೂರ ಎಂಬತ್ತು, ನೂರ ಎಂಬತ್ತು ಚೆನ್ನಾಗೈತೆ ಫ್ರೆಶ್.
ಒಂದು ಅರ್ಧ ಕೆ ಜಿ ಕೊಡಿ, ಮಿಕ್ಸಲ್ಲಿ ಕೊಡಿ.
ಮಿಕ್ಸ್ ವೈಟ್ ಹಾಕ್ಲಾ? ವೈಟ್ ಅರ್ಧ ಅರ್ಧ ಕೆ ಜಿ, ಇದು ಅರ್ಧ ಕೆ ಜಿ ಹಾಕ್ಲಾ?
ಹಾಂ, ಅರ್ಧ ಕೆ ಜಿನೇ ಮಿಕ್ಸಲ್ಲಿ ಹಾಕಿ ಸರ್.
ಹತ್ತು ಕಾಲು ಕೆ ಜಿ, ಕಾಲು ಕೆ ಜಿ ಹಾಕ್ಲಾ?
ಹಾಂ,
ನಲ್ವತ್ತು ನಲ್ವತ್ತು ಕಾಲು ಕೆ ಜಿ ಹಾಕ.
ನೂರ ಎಂಬತ್ತು ರೂಪಾಯಿ ಕೆ ಜಿ, ನೂರ ಎಂಬತ್ತು ರೂಪಾಯಿ ಕೆ ಜಿ ಅಂತೆ ನೋಡಿ.
ಕಾಲು ಕೆ ಜಿ ಹಾಕಿ ನೂರ.
ನಿಂಬೆಹಣ್ಣು ಹತ್ತು ರೂಪಾಯಿಗೆ ನಾಲ್ಕು ಕೊಟ್ಟರು ಈ ತಾತ, ನಾಲ್ಕು ತಗೊಂಡು ಬಂದೆ. ನೋಡಿ ಇಲ್ಲಿ ಬಾಳೆಹಣ್ಣು ರೈಟ್ ಏನು ಕೇಳೋಕ್ಕೆ ಆಗಲ್ಲ, ತೊಂಬತ್ತು ರೂಪಾಯಿ ಕೆ ಜಿ. ನಾನು ಒಂದು ಕೆ ಜಿ ತೊಗೊಂಡು ಬಂದೆ, ತೊಂಬತ್ತು ರೂಪಾಯಿ ಕೊಟ್ಟು. ನೋಡಿ ಇಲ್ಲಿ ತೊಂಬತ್ತು ರೂಪಾಯಿ ಕೆ ಜಿ ಬಾಳೆಹಣ್ಣು. ಇದು ನಮ್ಮ ಮನೆ ಹತ್ರ ಇರೋ ಮಾರ್ಕೆಟು. ಮಾರ್ಕೆಟ್ ಹಂಗೆ ಒಂದು ವೀಡಿಯೋ ತಗೊಂಡೆ, ನೋಡಿ ಎಲ್ಲ ಹೆಂಗಿದೆ ಅಂತ. ಮಾರ್ಕೆಟ್ ತುಂಬ ಬರೀ ಹೂವೇ ಇದೆ, ಫುಲ್ ಜನ. ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಸೊ ಫುಲ್ ಜನ ಇದೆ, ರಶ್ ಇತ್ತು. ನಾನು ಬೈಕ್ನ ಸೈಡಲ್ಲಿ ಹಾಕ್ಬಿಟ್ಟು ಹಂಗೆ ನಡ್ಕೊಂಡು ಹೋದೆ, ವೀಡಿಯೋ ಮಾಡ್ಕೊಂಡು. ಹಂಗೆ ನಿಮಗೂ ತೋರ್ಸೋಣ ಅಂತ ಹಂಗೆ ಒಂದು ಸ್ವಲ್ಪ ವಿ ಹೂವು ಮಾರ್ಕೆಟ್ದು ವೀಡಿಯೋ ಮಾಡಿದ್ದೀನಿ, ಸ್ವಲ್ಪ ನೋಡ್ಕೊಂಬಿಡಿ ಹೂವು ಹೇಗಿದೆ ಅಂತ. ತುಂಬಾ ರಶ್ ಇತ್ತಲ್ಲ, ಅದಕ್ಕೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಪ ಸ್ವಲ್ಪ ಮಾಡಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ, ಸರಿನಾ? ಓಕೆ, ಪರವಾಗಿಲ್ಲ ತಿನ್ನು. ಈಗ ನೋಡಿ ನನ್ನ ಮಗಳು ಎದ್ಬಿಟ್ಟಿದ್ದಾಳೆ ನಾನು ಮಾರ್ಕೆಟಿಂದ ಬರೋ ಹೊತ್ತಿಗೆ. ಅಪ್ಪ ಎಲ್ಲೋಗಿದ್ದೆ ಅಂತ ಅಂದ್ಲು. ಆವಾಗಲೇ ವೀಡಿಯೋ ಮಾಡಲಿಲ್ಲ, ಇವಾಗ ನೋಡಿ. ಏನು ಬೇಕಾಗಿತ್ತಮ್ಮ?
ಬಾಳೆಹಣ್ಣು.
ಬಾಳೆಹಣ್ಣ? ಅದು ಮಾಮಿಗೆ ಮಗ್ನೆ.
ಇದು ಒಂದು.
ಅಯ್ಯೋ, ರೈಟು ಕೇಳಿದರೆ ಬಾಳೆಹಣ್ಣು ತುಂಬ ಜಾಸ್ತಿ, ತೊಂಬತ್ತು ರೂಪಾಯಿ ಕೆ ಜಿ.
ಬರ್ತೀಯಾ?
ಹೂವು ಒನ್ ಏಯ್ಟಿ, ನಾನು ಅರ್ಧ ಕೆ ಜಿ ಹೂವು ತಂದಿದ್ದೀನಿ, ನಿಂಬೆಹಣ್ಣು ತಂದಿದೆ ಅಷ್ಟೆ.
ಕೈ ಕುಯ್ಕೊ ಬರ್ತೀಯಾ? ಮಮ್ಮಿ.
ಗೆಣಸೆಲ್ಲ ಕುಯ್ದು ರೆಡಿ ಮಾಡ್ಕೊಂಡಿದ್ದಾರೆ. ಆಮೇಲಿಂದ ಬೇಯಿಸ್ತಾರೆ, ಇನ್ನೂ ಬೇಯಿಸಿಲ್ಲ, ಬೇಯಿಸೋಕ್ಕೆ ರೆಡಿ ಮಾಡ್ಕೊತಾವ್ರೆ. ಎಲ್ಲ ತೊಳೆದ್ಬಿಟ್ಟು ಇಟ್ಕೊಂಡವ್ರೆ. ಅಥವಾ ಕಡಲೆಕಾಯಿನೂ ಆಮೇಲಿಂದ ಬೇಯಿಸ್ತಾರೆ. ಸೊ ಆಮೇಲಿಂದ ತೋರಿಸ್ತೀನಿ. ಇವಾಗ ಇಷ್ಟು ಮಾಡಿದ್ದಾರೆ, ಕಡಲೆಕಾಯಿ ಗೆಣಸು ಎಲ್ಲ ಇದ್ದಾವೆ, ಅದರಿಂದ ತೋರಿಸಿದ್ದೀನಿ. ಇಲ್ಲಿ ನನ್ನ ಮಗಳು ಆಲೇ ರೆಡಿ ಆಗಿಬಿಟ್ಟಿದ್ದಾಳೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಈ ಕಡೆ ಬಂದರೆ ನನ್ನ ವೈಫು ರೆಡಿ ಆಗ್ತಾ ಇದ್ದಾರೆ, ಏನೋ ಮೇಕಪ್ ಎಲ್ಲ ಮಾಡ್ಕೊತಾ ಇದ್ದಾರೆ, ಅದು ಇದು ಹಾಕ್ಕೊಂಡು ಮೇಕಪ್ ಎಲ್ಲ ಇಟ್ಕೊಂಡು ಮಾಡ್ತಾ ಇದ್ದಾರೆ ನೋಡಿ. ರೆಡಿ ಆಗ್ತಾವ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕು. ಯಾವ ದೇವಸ್ಥಾನ ಅಂತ ಆಮೇಲೆ ಹೇಳ್ತೀನಿ, ವೀಡಿಯೋದಲ್ಲೇ ನೋಡಿ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ. ನನ್ನ ಮಗಳು ಆಲೇ ರೆಡಿ ಆಗಿಬಿಟ್ಟಿದ್ದಾಳೆ. ತಲೆ ಎಲ್ಲ ಬಾಚ್ತಾರಮ್ಮ ಚಿನ್ನಮ್ಮಗೆ?
ಹ್ಞೂ, ಅದು ಸ್ವಲ್ಪ ಹಾರ್ಕೋಬೇಕು.
ಇನ್ನೂ ಬಾಚಿಲ್ವಾ? ಓ, ಒಂದು ಸ್ವಲ್ಪ ಆರ್ಕೊಳ್ಳಿ ಅಂತ ಬಿಟ್ಟಿದ್ದಾರೆ, ಆಮೇಲಿಂದ ಬಾಚ್ತಾರೆ. ಹಾಗೆ ಒಂದು ಕ್ಲಿಪ್ ತಗೊಳ್ಳೋಣ ಅಂತ ತೊಗೊಂಡೇ ಇದ್ದು ಹಾಗೆ ನೋಡಿ ಮೇಕಪ್ ಮಾಡ್ಕೊತಾವ್ರೆ. ನಾನಿನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು. ನಮ್ಮನ್ನೇ ಇವತ್ತು ಪೂಜೆ, ಇವತ್ತು ಸಂಕ್ರಾಂತಿ ಹಬ್ಬದ ಪೂಜೆ ಮಾಡ್ತವ್ರೆ. ಇನ್ನು ಬೆಳಗ್ಗೆನೇ ಒಂಬತ್ತು ಗಂಟೆಗೇ ಎದ್ದು, ಸಾರಿ ಐದು ಗಂಟೆಗೇ ಎದ್ಬಿಟ್ಟು ಫುಲ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಮ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡ್ತಾರೆ. ದೇವ್ರ ಫೋಟೋ ಎಲ್ಲ ತೊಳ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ನನ್ನ ವೈಫ್ ಇದೇ ಥರ ಡೈಲಿ ಪೂಜೆ ಮಾಡೋದು. ಇವತ್ತು ಒಂದು ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡಿದರೆ, ಏನಕ್ಕಂದರೆ ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೇ ನೋಡಿ ದೀಪ ಎಲ್ಲ ಹಚ್ಕೊಂಡು ಎಷ್ಟು ನೀಟಾಗಿ ಮಾಡ್ತಾಯಿದ್ರೆ. ನನ್ನ ವೈಫು ವಾರ ವಾರ ಒಂದು ವಾರಕ್ಕೆ ಮೂರು ದಿನ ಪೂಜೆ ಮಾಡ್ತಾರೆ. ಯಾವತ್ತು ಸ್ಯಾಟರ್ಡೇ, ಮಂಡೇ ಮತ್ತು ಥರ್ಸ್ಡೇ ಫುಲ್ಲು ಪೂಜೆ ಅವ್ರದ್ದು. ಯಾವಾಗ್ಲೂ ಅವರು ಪೂಜೆ ವ್ರತ ಅವರಲ್ಲೇ ಜಾಸ್ತಿ ಇರ್ತಾರೆ ನೋಡಿ. ಅದಕ್ಕೇ ಯಾವ ಥರ ಇದು ಫುಲ್ಲು ಸ್ಲೋ ಆಗಿಬಿಟ್ರೆ ಒಂದು ಸ್ವಲ್ಪ ಲೆಂತಿ ಆಗಿಬಿಡುತ್ತೆ ಅಂತ ಫಾಸ್ಟ್ ಮಾಡಿದ್ದೀನಿ. ಓಕೆ, ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಎಲ್ಲಿ ಅಂತ ಗೊತ್ತಾ ಯಾರಿಗಾದ್ರೂ? ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ, ಇಲ್ಲಾಂದರೆ ನಾನೇ ಹೇಳ್ಬಿಡ್ತೀನಿ ಇವಾಗ. ಇದು ವಿದ್ಯಾರಣ್ಯಪುರಮು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಫುಲ್ಲು ರಶ್ಶು ಅಂದರೆ ರಶ್ಶು. ಏನಕ್ಕೆ ಅಂದರೆ ವರ್ಷದ ಹೊಸ ವರ್ಷ, ವರ್ಷದ್ದು ಫಸ್ಟ್ನೇ ಹಬ್ಬ ಅಲ್ವಾ ಸಂಕ್ರಾಂತಿ. ಸೊ ಅದರಿಂದ ರಶ್ಶು ಅಂದರೆ ರಶ್ಶು ನೋಡಿ. ಹಾಗೇನೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಫುಲ್ ಎಲ್ಲ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಲ್ಲ ನೋಡಿ, ಎಷ್ಟೊಂದು ಜನ ಇದ್ದಾರೆ ನೋಡಿ ಇಲ್ಲಿ. ತುಂಬಾ ಜನ, ಜನ ಅಂದರೆ ಜನ, ಬರೀ ಜನಗಳೇ ಇದ್ದಾರೆ ನೋಡಿ. ಎಷ್ಟೊಂದು ಜನ ಇದ್ದಾರೆ ಈ ನೋಡೋಕ್ಕೆ. ಯಪ್ಪ, ಜಾಗನೇ ಇತ್ತಿಲ್ಲ ಓಡಾಡೋಕ್ಕೆ, ಫುಲ್ಲು ಕ್ಯೂ ಇತ್ತು. ಆದ್ರೂ ದೇವ್ ದೇವ್ರ ದರ್ಶನ ಮಾಡಲೇಬೇಕು ಅಂತ ನಮಗೆ ತುಂಬ ಇಷ್ಟ ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನನ್ನ ವೈಫ್ಗಂತೂ ತುಂಬಾ ಇಷ್ಟ. ಅದರಿಂದ ನಾವು ಒಂದು ಮಂತು ಟೂ ಮಂತು ಹಾಗೆಲ್ಲ ಬರ್ತಾ ಇರ್ತೀವಿ, ಯಾವಾಗ್ಲೂ ಮಿಸ್ ಮಾಡಲ್ಲ. ಏನಾರ ಅನ್ಕೊಂತ ಏನಾರ ಬೇಡ್ಕೊಬೇಕು ಅಂದರೂ ಬರ್ತಾ ಇರ್ತೀವಿ, ಏನಾರ ಮಾಡಬೇಕು ಅಂದ್ರೂ ಕೇಳ್ಕೊಳಕ್ಕೆ ಬರ್ತಾ ಇರ್ತೀವಿ. ಇಲ್ಲಿ ನೋಡಿ ಸುಸ್ತಾಗಿ ಕುತ್ಕೊಬಿಟ್ರು ನನ್ನ ವೈಫು ನನ್ನ ಮಗ್ಳು. ಅದಕ್ಕೆ ಒಂದು ಸ್ವಲ್ಪ ಅಲ್ಲಿ ಮೆಟ್ಲು ಥರ ಇತ್ತು, ಅದ್ರ ಮೇಲೆ ಕುತ್ಕೊಂಡವ್ರೆ. ಕ್ಯೂವಲ್ಲಿ ನಿಂತ್ಕೊಂಡು ಸಾಕಾಗಿ ಕೈ ಕೈ ಕಾಲೆಲ್ಲ ನೋವು ಬಂತು ಅಂತ ನನ್ನ ಮಗಳು ಏನೋ ಹೇಳ್ತಾವಳೆ ನೋಡಿ, ಕೇಳಿಸ್ಕೊಳ್ಳಿ. ಈಗ ವಾಯ್ಸ್ ಓವರ್ ಕೊಡಲ್ಲ, ಇನ್ನು ಇನ್ನು ಹಂಗೇನೆ ಬಿಡ್ತೀನಿ, ನೋಡ್ಕೊಂಡು ಕೇಳಿಸ್ಕೊಳ್ಳಿ. ಹೇ, ಈ ಕಡೆ ಕೈಲಿ ಮಾಡು.
ಮಾಡ್ತೀನಿ.
ಎಲ್ಲೋದ್ಲು ಅವಳು? ಇರಿ, ನೋಡ್ತಾವಳೆ ಅಣ್ಣ. ಏನ್ ಬೇಕೆ? ಏನ್ ಬೇಕಮ್ಮ?
ಅಂತೂ ಅಂತೂ ಇಂತೂ ಜಾತ್ರೆ ಮುಗಿಸ್ಕೊಂಡು ಬಂದು ಈಗ ನೋಡಿ ನನ್ನ ಮಗಳಿಗೆ ಏನೇನೋ ತಂದಿದ್ದಾರೆ. ಈಗ ಅವ್ರ ಅಮ್ಮ ತೋರಿಸ್ತಾರೆ ನೋಡಿ. ನಮ್ಮದು ಜಾತ್ರೆ ಮತ್ತು ಸಂಕ್ರಾಂತಿ ಎಲ್ಲ ಮುಗೀತು ನೋಡಿ. ಇಲ್ಲಿ ಜೇನುಂಗೆ ಜಾತ್ರೆನಲ್ಲಿ ಏನೋ ತಗೊಳ್ತಿದ್ದೆ ಅವ್ರ ಅಮ್ಮ.
ಇದೇನ್ ಮಾಡಕ್ಕಮ್ಮ ಇದು?
ಏನು ರಮ್ಯ ಅದು?
ಏ, ಅದೇನೋ ಗೊತ್ತಿಲ್ಲ, ಬೇಕು ಅಂತ ಹಠ ಮಾಡ್ಕೊಂತ ಹಚ್ಕೊಂತ.
ಅಪ್ಪ, ಇನ್ನೊಂದು ಸ್ವಲ್ಪ ಸರಿ ಕಣ್ಮುಚ್ಕೋ.
ಕಣ್ಮುಚ್ಚೆ.
ತಂದದ.
ವಾವ್, ತೋರ್ಸು, ಈ ಕಡೆ ತೋರ್ಸು, ಹಿಂಗೆ ತೋರ್ಸು, ಉಲ್ಟಾ ತೋರ್ಸು. ಇದೇನಾ? ವಾವ್, ಸೂಪರ್ ಇದೆ ಮಾ.
ಚೆನ್ನಾಗಿದೆ.
ಎಲ್ಲ ಒಂದು ಫೋಟೋ ತಗೋತೀನಿ ಬಾ, ಹಿಂಗೆ ನಿಂತ್ಕೊ. ಹಿಂಗೆ ಎತ್ತಿ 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 ಹಿಂಗೆ ತಿರ್ಗಿಸು, ಹಿಂಗೆ ತಿರ್ಗಿಸು, ಉಲ್ಟಾ ತಿರ್ಗಿಸು ಹಾಗೆ.
ಹ್ಯಾಪಿ ಟೀತ್. ಧನ್ಯವಾದ ನಿಮಗೆ ಇದು ಕಳಿಸೋದಕ್ಕೆ.
ಧನ್ಯವಾದ ನಿನ್ಗೆ. ಇನ್ನು ಏನ್
ತಂದದ.
ವಾವ್, ಲಿಪ್ಟಿಕ್ ಎಲ್ಲ ತಂದಿದೀಯಾ?
ಇದು ಎಷ್ಟು ಕಲರ್ ನೇಲ್ ಪಾಲಿಶು.
ಓ, ನೇಲ್ ಪಾಲಿಶಾ? ಓಕೆ ಓಕೆ, ಸೂಪರ್ ಅಮ್ಮ. ಆಮೇಲೆ ಇನ್ನೇನು ತಂದಿದ್ಯಮ್ಮ?
ನೀವೇ ತೋರಿಸ್ತೀನಿ, ಕಣ್ಮುಚ್ಕೋ.
ಹಾಂ,
ಇಲ್ಲೇ.
ವಾವ್, ಸೂಪರ್, ಕ್ಲಿಪ್ ಎಲ್ಲ ಸೂಪರ್
ಇದು ಬೆಚ್ಚಗೆ.
ತಗೋ, ಬಿಸ್ಕೆಟ್ ತಿನ್ಕೊ.
ಅಲ್ಲೇ. ಅಪ್ಪ, ಇನ್ನು ಅಷ್ಟನ್ನ.
ಸೂಪರ್ ಅಮ್ಮ.
ಅಯ್ಯೋ, ನೀವು
ನೋಡಿ ಇಲ್ಲಿ ಇವತ್ತು ಜಾತ್ರೆನಲ್ಲಿ ಏನೇನು ತಂದಿದ್ದಾರೆ ಅಂತ. ಸೂಪರ್ ಆಗಿದೆ.
ಮೊನ್ನೆನೂ ತಂದಿದ್ನಲ್ಲ ಬರೀ.
ನೇಲ್ ಪಾಲಿಶು ಇದೇನು ಕ್ಲಿಪ್ಪಾ?
ಹ್ಮ್, ಅದು ಕ್ಲಿಪ್ಸ್.
ಇವು ಕ್ಲಿಬ್ಬಾ? ಇವು ಚಿಕ್ಕ ಕ್ಲಿಬ್ಬು, ಇದು ಒಂದು ಕ್ಲಿಬ್ಬು ದೊಡ್ಡದು, ಇದು ಒಂದು ಚೈನು. ಏನೇನೋ ತಂದರೆ ಅಲ್ಲೊಂದು ರಿಂಗ್ ರಿಂಗ್ ತಂದಿದ್ದಾಳೆ ನನ್ನ ಮಗಳು. ಸೊ ಅದು ತೋರ್ಸು ರಮ್ಮ.
ಇದು ಸೂಪರ್ ಆಗಿದೆ.
ವಾ, ಸೂಪರ್, ಅದನ್ನು ಸೂಪರ್. ಓಕೆ, ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ನಾನು ವ್ಲಾಗ್ನ ಇವತ್ತಿಗೆ ಡೈಲಿ ವ್ಲಾಗು ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.